ಕೊಡಗು ವಿಶ್ವವಿದ್ಯಾನಿಲಯದ ತಾತ್ಕಾಲಿಕ ಬೋಧಕೇತರ ಸಿಬ್ಬಂದಿಗಳ ಪ್ರತಿಭಟನೆ ಗುರುವಾರ 10ನೇ ದಿನಕ್ಕೆ ಕಾಲಿಟ್ಟಿದೆ. ಕಳೆದ 10 ದಿನಗಳಿಂದ ಕೊಡಗು ವಿವಿಯ ಗೇಟ್ ಮುಂಭಾಗದಲ್ಲಿ ಶಾಂತಿಯುತ ಪ್ರತಿಭಟನೆ ಮಾಡಿಕೊಂಡು ಬಂದಿದ್ದಾರೆ. ಆದರೆ ವಜಾಗೊಂಡಿರುವ 25ಕ್ಕೂ ಹೆಚ್ಚು ಸಿಬ್ಬಂದಿಗಳು ಆತಂಕ ದುಗುಡದಲ್ಲಿ ಇದ್ದಾರೆ. ಗುರುವಾರ ದಲಿತ ಸಂಘಟನೆಗಳು ಪ್ರತಿಭಟನಾಕಾರರಿಗೆ ಬೆಂಬಲ ಸೂಚಿಸಿ ಪಾಲ್ಗೊಂಡಿದ್ದರು. ದಲಿತ ಸಂಘಟನೆಗಳ ಪ್ರಮುಖರು ಕುಲಸಚಿವ ಡಾಕ್ಟರ್ ಸೀನಪ್ಪ ಅವರನ್ನ ಕಂಡು ಒತ್ತಡ ಹೇರಿದ್ದಾರೆ. ಡಾಕ್ಟರ್ ಸೀನಪ್ಪ ಮಾತನಾಡಿ, ಹೋರಾಟ ಮಾಡ್ತಾ ಇರುವ ಸಿಬ್ಬಂದಿಗಳಿಗೆ ತೊಂದರೆಯಾಗದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಳಲಾಗುವುದು. ಕುಲಪತಿ ಡಾಕ್ಟರ್ ಅಶೋಕ್ ಆಲೂರ ಅವರು ತಾರೀಕು 28ರವರೆಗೆ ರಜೆಯಲ್ಲಿ ಇರುವ ಕಾರಣ ಅಲ್ಲಿಯ ತನಕ ಏನು ಮಾಡಲು ಸಾಧ್ಯವಿಲ್ಲ. ಇವತ್ತಿನ ಬೆಳವಣಿಗೆಗಳನ್ನು ಕುಲಪತಿಗಳ ಗಮನಕ್ಕೆ ತರುತ್ತೇನೆ ಎಂದು ತಿಳಿಸಿದರು. ಕುಲಪತಿಗಳು ಮಾತನಾಡಿ, ವೈಯಕ್ತಿಕ ಕಾರಣದಿಂದ ರಜೆಯಲ್ಲಿದ್ದೇನೆ. 28ನೇ ತಾರೀಕು ಉನ್ನತ ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿಯಿಂದ ಮತ್ತು ಮಂಗಳೂರು ವಿವಿಯ ಕುಲಪತಿಗಳೊಂದಿಗೆ ಚರ್ಚಿಸಿ ತಾರ್ಕಿಕ ಅಂತ್ಯ ಮಾಡಲಾಗುತ್ತೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಹೋರಾಟಗಾರ ಪ್ರಮುಖರಾದ ಸವಿತಾ ರಾಣಿ ಮಾಧ್ಯಮದೊಂದಿಗೆ ಮಾತನಾಡಿ, 2.5 ತಿಂಗಳು ಕಳೆದಿದೆ, ಸುಮ್ಮನೆ ಕಾಲಹರಣ ಮಾಡುವ ಉದ್ದೇಶ ಇವರದ್ದು. ಒಬ್ಬ ನೌಕರ ಕೆಲಸ ಹೋದ 90 ದಿನಗಳು ಕಳೆದರೆ ನೌಕರಿಯಲ್ಲಿ ಜ್ಯೇಷ್ಠತೆ ಕಳೆದುಕೊಳ್ಳುತ್ತಾನೆ. ಆ ಸಮಯಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಎಂದು ನೇರವಾಗಿ ಆರೋಪಿಸಿದ್ದಾರೆ. ಒಟ್ಟಿನಲ್ಲಿ ನಾವು 29ನೇ ತಾರೀಕಿನವರೆಗೆ ಶಾಂತಿಯುತ ಹೋರಾಟ ಮಾಡುತ್ತೇವೆ, ಆಮೇಲೆ ಹೋರಾಟದ ರೂಪುರೇಷೆಯನ್ನ ನಿರ್ಧಾರ ಮಾಡುತ್ತೇವೆ ಎಂದು ಹರೀಶ್ ತಿಳಿಸಿದ್ದಾರೆ. ಎಆರ್ ಗಣೇಶ್, ಟಿಸಿ ಶಿವಕುಮಾರ್, ಯೋಗೀಶ್, ಚಂದ್ರಿಕಾ, ದಲಿತ ಸಂಘಟನೆಯ ಮಂಜು, ಸಣ್ಣಪ್ಪ ಮತ್ತಿತರರು ಪಾಲ್ಗೊಂಡಿದ್ದರು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಕೆಲಸದಿಂದ ವಜಾಗೊಳಿಸುವ ಡಾಕ್ಟರ್ ಸೀನಪ್ಪನಿಗೆ ಕೆಲಸದಿಂದ
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
Down down Seenappa, down down Seenappa, down down Seenappa.
ಸೆಷನ್ಗೆ ಹೋದ್ರು.
ಹಾಂ.
ಸೆಷನ್ ಹೋದಾಗನೇ ಅವ್ರಿಗೆ ಈಗ ಹೋಮ್ ಸೆಕ್ರೆಟರಿ ಆಗಿ ವರ್ಕ್ ಆಯ್ತು ಅವ್ರದ್ದು.
ಹಾಂ.
ವರ್ಕ್ ಆಗಿ ನಿನ್ನೆ ರಾತ್ರಿಗೆ ಶ್ರೀಕರ್ ಅಂತ ಹೇಳಿ ಹೊಸ ಸೆಕ್ರೆಟರಿ ಅವ್ರನ್ನ ಹೈಯರ್ ಎಜುಕೇಶನ್ಗೆ ನೇಮಕ ಮಾಡಿದೆ ಸರ್ಕಾರ ರೆಗ್ಯುಲರ್ ಆಗಿ.
ಓಕೆ.
ನಾನು ಅವ್ರಿಗೂ ಹೇಳಿದ್ದೀನಿ, ನಾನು ಒಂದು ಮನೆಯಲ್ಲಿ ಪ್ರೋಗ್ರಾಮ್ ಇದೆ ಅಂತ ಬಂದಿದ್ದೀನಿ, ಇಲ್ಲಾಂದ್ರೆ ನಾನೇನ್ ಬಿಟ್ಟು ಬರ್ತಿರ್ಲಿಲ್ಲ. ನನ್ನ ಸ್ವಂತ ಬ್ರದರ್ ಮಗಳ ಮದುವೆ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ. ನಾನು 5 ದಿವಸ ಗವರ್ನರ್ ಹತ್ರ ಪರ್ಮಿಷನ್ ತಗೊಂಡು ಬಂದಿದ್ದೀನಿ ನಿನ್ನೆ.
Right sir. Sir ಈಗ ಸರ್ ಈಗ ಅಲ್ಲ ನೀವು
ತಕ್ಷಣ ನಾವು ಮಟ್ಟದಲ್ಲಿ ಕೇಳಿ ಇವರೇ ನಾಗೇಶ್ವರ್, ನೀವು ನನ್ನ ಪರಿಚಯ ಇದ್ರ ಅಂತ ಹೇಳ್ತಾ ಇದ್ದೀನಿ.
ಹಾಂ.
ಊರಿಗೆ ನಾನು ಇದು ಸರ್ಕಾರ ಮಟ್ಟದಲ್ಲಿ ಅಥವಾ ರಾಜ್ಯಪಾಲರ ಮಟ್ಟದಲ್ಲಿ ಅದು ಸಭೆ ಮಾಡಿ ಇದಕ್ಕೊಂದು ತಾರ್ಕಿಕವಾಗಿರ್ತಕ್ಕಂಥ ನಿರ್ಧಾರವನ್ನ 28, 29ರೊಳಗೆ ಮಾಡ್ತೀವಿ ನಾವು.
ರೈಟ್. ಹಾಂ.
ಹೇಳಿ ಅವ್ರಿಗೆ, ನಾವು ಹೇಳಿದೀವಿ ಅವ್ರಿಗೆ, ಇಷ್ಟು ದೀರ್ಘ ಮಟ್ಟದಲ್ಲಿ ಮಾಡಿ ಈ ತರ ಪ್ರೆಷರ್ ಮಾಡೋದ್ರಿಂದ ನಮ್ಮ ಲಿಮಿಟೇಷನ್ಸ್ ಅವ್ರು ಅರ್ಥ ಮಾಡ್ಕೋಬೇಕು. ನಮ್ಮ ಕೈಯಲ್ಲಿ ಇಲ್ಲ. ಸರ್ಕಾರ ನಮ್ಗೆ ಅನುಮತಿ ಕೊಡದೆ ನಾವು ಮಾಡಕ್ಕಾಗಲ್ಲ.
ಸರ್ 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 ಸರ್, ನಿಮ್ಮ ಲಿಮಿಟೇಷನ್ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಅವ್ರುಗಳ್ಗೆ ಆತಂಕ ಏನಂತಂದರೆ, ಒಬ್ಬ ಇದು ತಾತ್ಕಾಲಿಕ ನೌಕರ 90 ದಿವಸದಿಂದ ಕೆಲಸದಲ್ಲಿ ಇಲ್ಲ ಅಂತಂದರೆ ಅವರ ಜ್ಯೇಷ್ಠತೆ ಹಾಳಾಗುತ್ತೆ, ಹೋಗುತ್ತೆ ಅಲ್ವಾ?
ನಮಗೂ ಅರ್ಥ ಆಗತ್ತೆ ರೀ, ಅವ್ರ ಪಾಪ ಎಲ್ಲರೂ ಬಡವರಿದ್ದಾರೆ, ಅದ್ರ ಅರ್ಥ ಇದೆ, ನನಗೆ ಗೊತ್ತಿಲ್ಲ ಅಂತಲ್ಲ.
ಹಾಂ, ಈಗ 2.5 ತಿಂಗಳಾಗಿದೆ, 2.5 ತಿಂಗಳಾಗಿದೆ.
ಖಂಡಿತ ನನಗೆ ಅರ್ಥ ಆಗತ್ತೆ.
ಇನ್ನೊಂದು ವಾರ ಹೋದರೆ ಅವರ ಒಂದು ಇದನ್ನು ಅವ್ರು ಕಳ್ಕೊಳ್ತಾರೆ ಎಲಿಜಿಬಿಲಿಟಿನ.
ಇಲ್ಲ ಇಲ್ಲ, ಆ ತರದ್ದೇನು ಯಾವ ತರ ಎಲಿಜಿಬಿಲಿಟಿ ಕಳ್ಕೊಳ್ಳೋ
ಕೂಡ ಕೊಟ್ಟಿದ್ದಾರೆ.
ಹ್ಞೂ
ಇದು ಈ ಏನೋ ಮಿಸ್ಟೇಕ್ ಆಗಿದೆ, ಅದು ಸರಿ ಹೋಗುತ್ತೆ ಅಂತ ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
ಮತ್ತು ನಾವು ಇಲ್ಲ, ಮಿಸ್ಟೇಕ್ ಯಾಕಾಯಿತು ಅಂತ ನನಗೊಬ್ನಿಗೆ ಕೇಳಿದ್ರೆ ಅದು ಕಷ್ಟ, ಅದು ಆಡಳಿತಾತ್ಮಕ ನಿರ್ಧಾರ.
ಒಂದು ನಿಮಿಷ ಇರಿ ಇರಿ ಮೇಡಮ್. ಹ್ಞೂ ಹ್ಞೂ ಹ್ಞೂ
ನಾವು ಯಾವತ್ತೂ ಸ್ಟಾಫ್ ಪರವಾಗೇ ಇದ್ದೀವಿ. ನಾನು Mangaluru university part, Mangaluru university correspondent ಆಗಿ ನಾನು ಸ್ಟಾಫ್ ಪರವಾಗೇ ಇದ್ದೀನಿ.
ಹ್ಞೂ
ಮತ್ತು ಆ ಮೀಟಿಂಗ್ನಲ್ಲಿ ನಾನು ಕೂಡ ನಮಗೆಲ್ಲ ಸ್ಟಾಫು ಬೇಕು ಅಂತ ನಾನೊಬ್ಬನೇ ಆರ್ಗ್ಯುಮೆಂಟ್ ಮಾಡಿದವನು. 8 ಜನದಲ್ಲಿ ಮೀಟಿಂಗಲ್ಲಿದ್ದ ಕಮಿಟಿನಲ್ಲಿ ಇದ್ದವರೇ ನಾನೊಬ್ಬನೇ ಆರ್ಗ್ಯುಮೆಂಟ್ ಮಾಡಿದ್ದು, ನಾನೊಬ್ಬನೇ ರಿಕ್ವೆಸ್ಟ್ ಮಾಡಿದ್ದು. ಆರ್ಗ್ಯುಮೆಂಟ್ ಅನ್ನೋದಕ್ಕಿಂತ ಹೈಯರ್ ಅಥಾರಿಟೀಸು ನಾನೊಬ್ಬನೇ ರಿಕ್ವೆಸ್ಟ್ ಮಾಡಿದ್ದು, ಆದರೂ ಆಗಲಿಲ್ಲ. ಬಟ್ ಈಗ ನಮ್ಮ ಇಲ್ಲಿ ಕೊಡಗು ಯೂನಿವರ್ಸಿಟಿ VC ಅವರು ಒಪ್ಕೊಂಡಿದ್ದಾರೆ, ಇದನ್ನು ಸರಿ ಮಾಡಿಸ್ತೇವೆ ಅಂತ. ನಾವು 42 ಜನದ್ದು ಲಿಸ್ಟ್ ಕಳಿಸಿದ್ದೇವೆ. ಈಗ ಮೊನ್ನೆನೇ ಕಳಿಸಿದ್ದೀವಿ, 3 ಡೇಸ್ ಆಯಿತು.
ಯಾವಾಗ ಕಳಿಸಿರೋ ಸರ್? ಹ್ಞೂ,
ಅಲ್ಲ, ಇವ್ರನ್ನ ಹೊರಗಿಟ್ಟು 2 ತಿಂಗಳಾಯ್ತು ಅಂತ ಹೇಳಿದ್ರಲ್ಲ ಸರ್, ಈಗ ಮೊನ್ನೆ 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 ಇವತ್ತು ಕಳಿಸಿದ್ದೀನಿ ಅಂತ ಹೇಳ್ತಾ ಇದ್ದೀರಾ
ಅಕ್ಟೋಬರಿಂದ ಅವ್ರಿಗೆ ಇದಾಗ್ತಾಯಿದೆ.
ನಮಗೆ VC ಮಾಡಿ ಒತ್ತಾಯ ಮಾಡಿದ್ರು, ಫೋರ್ಸ್ ಮಾಡಿದ್ರು.
ಅಲ್ಲ, ಯಾಕೆ?
ನಾನು ಇಲ್ಲಿ ಬಂದಿದ್ದೆ ಸರ್. ಅದೇ ನಾನು ಅದೇ ಹೇಳಿದ್ದೀನಿ, ಇದು ಆಡಳಿತಾತ್ಮಕ ವಿಷಯ. ನಾವು ಮತ್ತೆ ಸೀನಿಯರಿಟಿ ಲಿಸ್ಟ್ ಕಳಿಸಿದ್ದೀವಿ, ಅದ್ರ ಪ್ರಕಾರ ಅವರು ಡಿಸಿಷನ್ ತೊಗೊಳ್ತಾರೆ ಅಂತ. ಅವರು ಈ ಹಾಂ ಸರ್, ಹಾಂ ಸರ್, ಹಾಂ ಸರ್,
ಯಾರೋ ಇವರು ಸಂಘದವ್ರು ಬಂದಿದ್ರು,
ಹಾಂ ಸರ್,
ಅದು ಹೇಳಿದ್ದೀನಿ ನಾನು ಅವ್ರಿಗೆ. ಈಗ ನಿನ್ನೆ ಹೊಸ ಸೆಕ್ರೆಟರಿ ಒಂದು ಪೋಸ್ಟ್ ಮಾಡಿದ್ರು, ನಾನು ಕೂಡ ಒಂದು ಮನೇಲಿ ಫಂಕ್ಷನ್ ಐತಂತ ಬಂದಿನಿ, ಇಲ್ಲಿಕಂದ್ರೆ ಏನು ಬರ್ತಿರ್ಲಿಲ್ಲ ನಾನು.
ಹಾಂ ಸರ್, ಹಾಂ ಸರ್,
ಹೇಳಿ ನಾವು ಅದ್ ಮಾಡಿ ಒಂದು ಇದನ್ನ ಮಾಡಿ amicably will solve the problem ಅಂತ ಹೇಳಿ.
Okay sir.
ಹೇಳಿ ಹೇಳಿ ಅವ್ರಿಗೆ.
ಸರ್, ಅದು ಒಂದು ನಮಗೆ ಅಮೀನ್ ಸರ್ಗೆ ಒಂದು ಕಾಲ್ ಮಾಡಿ, ಹಾಂ, ಅಟ್ಲೀಸ್ಟ್ ಒಂದು ರಿವೈಸ್ ಲಿಸ್ಟ್ ಕಳಿಸಿ ಇಮಿಡಿಯೇಟು ಅಂತ.
ಹಾ, ಅಮಿತ್.
ಮತ್ತು ಇವರೇನೋ ಹಂಗರ್ ಸ್ಟ್ರೈಕು ಮಾಡ್ತೇವೆ ಅಂತ ಏನೋ ಯೋಚನೆ ಹೇಳ್ತಿದ್ದಾರೆ ಎಲ್ಲರೂ.
ನೆಕ್ಸ್ಟು ಬೇರೆ ಅಂತ.
ಇಲ್ಲೇ ಇದ್ದಾರೆ ಸರ್ ಎಲ್ಲ ಮೀಡಿಯಾದವರು ಕೂಡ.
ಇರ್ಲಿ ಇರ್ಲಿ.
ಹಾಂ ಸರ್, ಒಂದು
ಪರೀಕ್ಷೆ ಮಾಡ್ತೀರಾ ನೀವು?
ನಿಮ್ಮ ಇಷ್ಟ ಸರ್, ಮಿಕ್ಕಿದ ನಾನು ಇಷ್ಟೇ. ನೀವು ಕರೆದಿದ್ದಾರೆ, ಬಂದಿದ್ದೀನಿ. 29 ತಾರೀಕು VC ಬರ್ತಾರೆ, ಬಂದ ನಂತರ ಅದನ್ನು ಆ್ಯಕ್ಷನ್ ತಗೊಳ್ಳಿ ಅಷ್ಟೇ.
ಸರ್, ಇವ್ರು 29 ತಗ ನಾವು ಬೀದಿಲೇ ಕೂತಿರ್ಬೇಕಾ? ಬೀದಿಲೇ ಕೂತಿರ್ಬೇಕಾ ನಾವು?
ಸರ್, ಅವತ್ತೇ ಓಲೆ 29ಕ್ಕೆ ಫೈನಲ್ ಮಾಡ್ಕೊಡ್ತೀರಾ ಅವತ್ತೇ?
ಸುಮ್ನೆ ಇರಿ ಮೇಷ್ಟ್ರೆ ನೀವು.
ಸುಮ್ಮನೆ
ಇರ್ಲಿ, ಬೀದಿಲಿ ಒಂದು ತಿಂಗಳಾದ್ರೂ ಪರವಾಗಿಲ್ಲ.
29ಕ್ಕೆ VC ಬರ್ತಾರೆ. VC ಅವತ್ತು ಬರ್ಲಿಲ್ಲ ಅಂತ ಅಂದ್ರೆ ನಾವು ಅಲ್ಲಿ ತನಕ
ನಿಮ್ಮ ಹತ್ರ ಮಾತಾಡ್ತಾರೆ.
ಮೇಡಮ್, ಮೇಡಮ್, ಪ್ರಯತ್ನ ಮಾಡ್ತೀವಿ.
ಈಗ ಅವರು ಬರೋವರೆಗೆ
ಈಗ ಏನ್ ಗೊತ್ತಾ madam?
Down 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 Seenappa.
Down down Seenappa.
Down down Seenappa.
Down down Seenappa. ಲಂಚಕೋರ ಸೀನಪ್ಪನಿಗೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟಾಧಿಕಾರಿ ಸೀನಪ್ಪನಿಗೆ ಧಿಕ್ಕಾರ, ಧಿಕ್ಕಾರ. Down down
Seenappa.
Down down Seenappa. Down down Seenappa. Down down Seenappa.